ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಡೈಲಿ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಸ್ನ್ಯಾಕ್ಸನ್ನು ನಾವು ಕೊಡಬೇಕಾಗತ್ತೆ. ಸೊ ಡೈಲಿ ಸ್ನ್ಯಾಕ್ಸ್ ಅವ್ರಿಗೆ ಏನು ಕೊಡಬೇಕಪ್ಪ ಅನ್ನೋದೇ ಒಂದು ಟೆನ್ಷನ್ ಆಗುತ್ತೆ ಪೇರೆಂಟ್ಸ್ಗೆ. ಹಾಗಾಗಿ ಅವ್ರಿಗೆ ಇನ್ನೊಂದು ಏನಪ್ಪ ಅಂದರೆ, ಸೊ ಮಕ್ಕಳಿಗೆ ನಾವು ಬಾಕ್ಸ್ ಕೊಡೋದು ಅಷ್ಟೇ ಅಲ್ಲ, ಅವ್ರಿಗೆ ಆರೋಗ್ಯಕ್ಕೆ ಏನು ಒಳ್ಳೇದು ಅನ್ನೋದು ಕೂಡ ಯೋಚನೆ ಮಾಡಬೇಕು ನಾವು ಪೇರೆಂಟ್ಸು. ಸೊ ಹಾಗಾಗಿ ನನ್ನ ಮಗನಿಗೆ ಅಂತ ನಾನಿಲ್ಲಿ ಒಂದು ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ ಇವತ್ತು. ಫ್ರೆಂಡ್ಸ್, ಮೊದಲಿಗೆ ನಾನಿಲ್ಲಿ ಹಸಿ ತೆಂಗಿನಕಾಯನ್ನು ಕಟ್ ಮಾಡ್ಕೊಂಡಿದ್ದೀನಿ ಒಂದು. ಸೊ ಅದನ್ನಾಗೆ ಕಟ್ ಮಾಡಿಕೊಂಡು ಮಿಕ್ಸಿ ಜಾರಲ್ಲಿ ಸೇರಿಸ್ತಾ ಇದ್ದೀನಿ. ನೀವು ಬೇಕಂದರೆ ಒಣ ತೆಂಗಿನಕಾಯಿಂದ ಕೂಡ ನೀವು ಮಾಡ್ಬೋದು. ಈ ರೀತಿ ತರಿ ತರಿಯಾಗಿ ಅಥವಾ ನುಣ್ಣಗೆ ನಿಮಗೆ ಯಾವ ರೀತಿ ಬೇಕಲ್ಲ ಆ ರೀತಿಯಾಗಿ ನೀವು ರುಬ್ಕೊಂಡು ಒಂದು ಪ್ಲೇಟಲ್ಲಿ ಸರ್ವನ್ನು ಮಾಡ್ಕೊಳ್ಳಿ. ಫ್ರೆಂಡ್ಸ್, ಮಕ್ಕಳಿಗೆ ನಾವು ಟಿಫಿನ್ ಬಾಕ್ಸ್ ಕೊಡೋದು ಅಷ್ಟೇ ಅಲ್ಲ, ಸೊ ಅವ್ರಿಗೆ ಏನು ಕೊಟ್ಟರೆ ಒಳ್ಳೆಯದು, ಏನು ಕೊಡಲಿಲ್ಲ ಅಂದರೆ ಒಳ್ಳೇದು ಅನ್ನೋದು ಪ್ರತಿಯೊಂದು ನಾವು ತಿಳ್ಕೊಬೇಕಾಗತ್ತೆ. ನಂತರ ಒಂದು ಬಾಣಲೆಯಲ್ಲಿ ನಾನು ಒಂದು ಚಮಚದಷ್ಟು ತುಪ್ಪವನ್ನು ಸೇರಿಸ್ತಾ ಇದ್ದೀನಿ. ನಂತರ ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ. ಸೊ ಈಗ ಸ್ವಲ್ಪನೇ ಮಿಕ್ಸ್ ಮಾಡಿಕೊಂಡು ನಂತರ ಒಂದು ಎರಡರಿಂದ ಮೂರು ಚಮಚದಷ್ಟು ನೀರನ್ನು ಸೇರಿಸ್ಕೋಬೇಕು. ಇದನ್ನು ಕೂಡ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಸ್ವಲ್ಪ ಬೆಲ್ಲ ಕರಗಬೇಕು. ನಂತರ ಇದಕ್ಕೆ ಕಪ್ಪನ್ನು ಅಳತೆ ಮಾಡಿಕೊಂಡು ಎರಡು ಕಪ್ ಆಗುವಷ್ಟು ಕೊಬ್ಬರಿಯನ್ನು ನಾನಿಲ್ಲಿ ತಗೊಂಡಿದ್ದೀನಿ. ಯಾವ ಕಪ್ಲಿಂದ ಬೆಲ್ಲ ತೊಗೊಂಡಿದ್ವಲ್ಲ ಅದೇ ಕಪ್ಲಿಂದ ಎರಡು ಕಪ್ ಆಗುವಷ್ಟು ಕೊಬ್ಬರಿಯನ್ನು ನಾನು ಸೇರಿಸಿದ್ದೀನಿ. ನೀವು ಕೊಬ್ಬರಿಯನ್ನು ತುಪ್ಪದಲ್ಲಿ ಕೂಡ ಫ್ರೈ ಮಾಡಿಕೊಂಡು ಸೇರಿಸ್ಕೋಬೋದು. ನಾನಿಲ್ಲಿ ಬೇಗ ಆಗಲಿ ಅನ್ನೋ ಕಾರಣಕ್ಕೆ ಎಲ್ಲವನ್ನು ಒಂದೇ ಸತಿಗೆ ಸೇರಿಸಿದ್ದೀನಿ. ನಂತರ ಇದಕ್ಕೆ ಮತ್ತೊಂದು ಸ್ಪೂನ್ ಆಗೋಷ್ಟು ತುಪ್ಪವನ್ನು ಸೇರಿಸ್ತಾ ಇದ್ದೀನಿ. ನಿಮಗೆ ತುಪ್ಪ ಎಷ್ಟು ಬೇಕಲ್ಲ ಅಷ್ಟನ್ನು ನೀವು ಸೇರಿಸ್ಕೋಬೋದು. ನಂತರ ನಾನಿಲ್ಲಿ ಎರಡು ಏಲಕ್ಕಿಯನ್ನು ಕುಟ್ಬಿಟ್ಟು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ನಾವು ಇದನ್ನು ಒಂದು ಐದರಿಂದ ಆರು ನಿಮಿಷ ಫ್ರೈ ಮಾಡ್ಕೋಬೇಕು. ಇದು ಒಂದು ಕೈಯಲ್ಲಿ ಅಂಟಂಟಾಗಿ ಇರಬೇಕು ಫ್ರೆಂಡ್ಸ್ ನಮಗೆ, ಅಂದರೆ ಉಂಡೆ ಕಟ್ಟೋ ರೀತಿಯಲ್ಲಿ ಆಗಬೇಕಿದು. ಆ ರೀತಿ ಆಗೋವರೆಗೂ ಚೆನ್ನಾಗಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಸೊ ಇದು ಫ್ರೈ ಮಾಡ್ತಾ ಮಾಡ್ತಾ ಇದ್ದಂಗೆ ಸ್ಮೆಲ್ ಕೂಡ ಚೆನ್ನಾಗಿ ಬರ್ತಾ ಇರುತ್ತೆ. ನಂತರ ನಾವು ಇದನ್ನು ಒಂದು ಪ್ಲೇಟಲ್ಲೋ ಅಥವಾ ಬಾಳೆ ಎಲೆಯಲ್ಲೇ ಇದನ್ನ ಸರ್ವ್ ಮಾಡ್ಕೋಬೇಕು. ನಾನು ಮನೆ ಹತ್ರ ಬಾಳೆ ಎಲೆ ಇತ್ತನ್ನೋ ಕಾರಣಕ್ಕೆ ಇಲ್ಲಿ ಬಾಳೆ ಎಲೆಯಲ್ಲಿ ತಗೊಂಡಿದ್ದೀನಿ. ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡೋಕ್ಕೆ ಬರುತ್ತೆ ಅನ್ನೋ ಕಾರಣಕ್ಕೆ ಬೇಕಂದರೆ ನೀವು ಪ್ಲೇಟಲ್ಲಿ ಕೂಡ ಇದನ್ನು ಮಾಡ್ಬೋದು. ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳಿ. ನಂತರ ಒಂದು ಶೇಪನ್ನು ಇದಕ್ಕೆ ಕೊಡಬೇಕು. ಫ್ರೆಂಡ್ಸ್, ಮಕ್ಕಳಿಗೆ ಈ ರೀತಿ ಕೊಬ್ಬರಿ ಮತ್ತು ಬೆಲ್ಲವನ್ನು ನಾವು ಸೇರಿಸಿ ತಿನ್ನು ಅಂತ ಕೊಟ್ಟರೆ ತಿಂತಾರಾ? ಸೊ ತಿನ್ನೋದಿಲ್ಲ. ಯಾಕೆ ದೊಡ್ಡೋರು ಕೂಡ ಇಷ್ಟಪಡೋದಿಲ್ಲ ಆ ರೀತಿ ಒಂದೊಂದು ಸತಿ ತಿನ್ನೋಕ್ಕೆ. ಹಾಗಾಗಿ ನಾನು ಈ ರೀತಿ ಸ್ವೀಟನ್ನು ಮಾಡಿ ನನ್ನ ಮಗನಿಗಾಗಲಿ ನಮ್ಮ ಮನೇಲಿ ದೊಡ್ಡೋರಿಗಾಗಲಿ ಈ ರೀತಿ ಕೊಡ್ತಾ ಇರ್ತೀನಿ. ಸೊ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ತುಂಬ ಚೆನ್ನಾಗಿ ಅನಿಸುತ್ತೆ ತುಪ್ಪದಲ್ಲಿ ನಾವು ಫ್ರೈ ಮಾಡೋದ್ರಿಂದ. ತುಂಬಾ ಹೆಲ್ದಿ ಕೂಡ ಇದು. ಡಾಕ್ಟರ್ಸ್ ಕೂಡ ಹೇಳ್ತಾರೆ ಒಣ ಕೊಬ್ಬರಿ ಆಯಿತು, ಹಸಿ ಕೊಬ್ಬರಿ ಆಯಿತು, ಬೆಲ್ಲವನ್ನು ಸೇರಿಸಿ ತಿನ್ನಿ ಅಂದ್ಬಿಟ್ಟು. ಹಾಗೆ ಶೇಂಗಾ ಕೂಡ ತಿನ್ನೋಕೆ ಹೇಳ್ತಾರೆ. ಈ ರೀತಿಯಾಗಿ ತಿನ್ನಲಿಲ್ಲ ಅಂದರೆ ನೀವು ಈ ರೀತಿ ಶೇಂಗಾ ಬರ್ಫಿ ಕೂಡ ಮಾಡ್ಬೋದು, ತುಂಬಾ ಚೆನ್ನಾಗಾಗತ್ತೆ. ಫ್ರೆಂಡ್ಸ್, ಇದೇ ರೀತಿ ನಾನು ಮಾಡಿ ಮನೇಲಿ ಸ್ಟೋರ್ ಮಾಡ್ತೀನಿ. ನಂತರ ಡೈಲಿ ನನ್ನ ಮಗನಿಗೆ ಟಿಫಿನ್ ಬಾಕ್ಸಲ್ಲಿ ಇದು ಸ್ನ್ಯಾಕ್ಸ್ ರೀತಿಯಲ್ಲಿ ಹಾಕ್ತೀನಿ. ಸೊ ಚಿಕ್ಕ ಮಕ್ಕಳ ಜೊತೆ ಇವನು ಆಟ ಆಡ್ತಾ ಅವನ ಫ್ರೆಂಡ್ ಜೊತೆ ಪೂರ್ತಿ ಅವನು ಟಿಫಿನ್ ಬಾಕ್ಸು ಖಾಲಿ ಮಾಡ್ಕೊಂಡು ಬರ್ತಾನೆ.
ಫ್ರೆಂಡ್ಸ್, ನನ್ನ ಮಗನಿಗೆ ನಾನು ಏನಾದರೂ ತಿನ್ನೋಕ್ಕೆ ಕೊಡಬೇಕಂದ್ರೆ ಅದನ್ನು ಹತ್ತು ಸತಿ ನಾನು ಯೋಚನೆ ಮಾಡ್ತೀನಿ, ಅವ್ನಿಗೆ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅಂದ್ಬಿಟ್ಟು. ಸೊ ಟೇಸ್ಟ್ ಕಮ್ಮಿ ಇದ್ರೂ ಪರವಾಗಿಲ್ಲ, ಅವನಿಗೆ ಹೆಲ್ದಿ ಆಗಿರುವಂಥ ರೆಸಿಪಿಯನ್ನು ಮಾಡಿ ನಾನು ಕೊಡ್ತಾ ಇರ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಈ ವಿಡಿಯೋ ನೋಡೋದಕ್ಕೆ thank you so much.